ನಮಸ್ಕಾರ ರೀ ಎಲ್ರಿಗೂ. ನಮ್ಮ ಶಾಲೆ ಒಳಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತಿನ ಚುನಾವಣೆ ನಡೆಸಿದೇವು ರೀ. ನಮ್ಮ ಚುನಾವಣೆ ಅಭ್ಯರ್ಥಿಗಳು ಹೆಂಗೆ ಪ್ರಚಾರ ಮಾಡ್ಯಾರು, ಹೆಂಗೆ ಚುನಾವಣಾ ಕೇಂದ್ರಕ್ಕೆ ಬಂದಾರ ನೋಡೋಣ ಅಂತ ಬರ್ರಿ. ಇವ್ರ ನೋಡ್ರಿ ನಮ್ಮ ಚುನಾವಣಾ ಅಭ್ಯರ್ಥಿಗಳ ಅವ್ರ ಕಾರ್ಯಕರ್ತರ ಜೊತೆ ಕೂಡಿ ಎಷ್ಟು ಚಂದ ಲವಲವಿಕೆಯಿಂದ ಉತ್ಸಾಹದಿಂದ ಪ್ರಚಾರವನ್ನು ಮಾಡತ್ತಾರಂತ ನೋಡ್ರಿ.
ನಮ್ಮ ಮತ ಯಾರಿಗೆ? ನಮ್ಮ ಮತ ಯಾರಿಗೆ?
वोट करे सब मिलकर तो बन जाए जनमत। वोट करो, मतदान करो, मतदान करो सब लोग। वोट करो, मतदान करो, मतदान करो सब लोग।
ನಮ್ಮ ಮತ ಯಾರಿಗೆ? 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 ನಮ್ಮ ಮತ ಯಾರಿಗೆ?
ಅಭ್ಯರ್ಥಿಗಳ ಕಾರ್ಯಕರ್ತರು ಎಷ್ಟು ಚಂದ ಲವಲವಿಕೆಯಿಂದ ಪ್ರಚಾರವನ್ನು ಮಾಡ್ತಿದಾರಂತ ನಾವು ನೋಡ್ಬೋದಿಲ್ಲೇ.
निभानी जिम्मेदारी हो।
ನಮ್ಮ ಸ್ಕೂಲ್ ಒಳಗೆ M L A M P election ಆದರ್ಗತ್ಲೆ ಅನುಭವ ಆಗತೈತಿ ನಮ್ಗೆ. ಅಷ್ಟು ಚಂದ ಪ್ರಚಾರವನ್ನು ಮಾಡತ್ತಾರ ನಮ್ಮ ಹುಡುಗರ. ಅಂತ ವಾತಾವರಣನ ತಯಾರಾಗೈತಿ ಇಲ್ಲೊಂದ ರೀ. ನಮ್ಮ ಚುನಾವಣಾ ಆಯೋಗದ ಮುಖ್ಯಸ್ಥರು ಹಾಗೆ ನಮ್ಮ ಎಚ್ ಎಮ್ ಸರ್ ನೋಡ್ರಿ ಫುಲ್ ಬ್ಯುಸಿ ಆಗಿದ್ದಾರೆ. ಎಷ್ಟು ಪ್ರಾಮಾಣಿಕತೆಯಿಂದ ದೇಶವನ್ನು ಕಾಯ್ತಾರಲ್ಲ ಅಷ್ಟೇ ಚಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಚುನಾವಣಾ ಸಮಯದಲ್ಲೂ ಕೂಡ ಕಾರ್ಯನಿರ್ವಹಿಸ್ತಾರಂತನ ಹೇಳ್ಬೋದು. ನಮ್ಮ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗಿ ಹೋಗಿ A P R O officer ಕಡೆ ತಮ್ಮ ಐ ಡಿಯನ್ನು ಕೊಡ್ತಾರೆ, ಅವ್ರು ಚೆಕ್ ಮಾಡಿ ಸಿಗ್ನೇಚರ್ ಮಾಡಿಸ್ಕೊತಾರು. ಹಾಗೆ ಪಿ ಒ ಆಫೀಸರ್ ಕಡೆ ಹೋಗ್ತಾರೋ, ಅಲ್ಲಿ ಅವರ ಕೈಗೆ ಮಸಿ ಹಚ್ಚಿ ಕೊಡ್ತಾರೋ. ಹಾಗೆ ಬ್ಯಾಲೆಟ್ ಪೇಪರನ್ನು ಸ್ವೀಕಾರ ಮಾಡಿ ಇನ್ನೊಬ್ಬರ ಹತ್ತಿರ ಹೋಗಿ ಅದನ್ನು ಕೊಡ್ತಾರೋ ವಾಪಸ್. ಹಾಗೆ ತಮ್ಗೆ ಯಾವ ಅಭ್ಯರ್ಥಿ ಬೇಕಲ್ಲ ಆ ಅಭ್ಯರ್ಥಿಗೆ ಮತವನ್ನು ಚಲಾಯಿಸ್ತಾರೋ, ತಮ್ಮ ಅಮೂಲ್ಯ ಮತವನ್ನು ಚಲಾಯಿಸ್ತಾರೋ. ಇಲ್ಲಿ ನೋಡಿ ನಮ್ಮ ಸೈನಿಕರು ಎಷ್ಟು ಚಂದ ಕಾರ್ಯನಿರ್ವಹಿಸತ್ತಾರು. ನಮ್ಮ ವಿದ್ಯಾರ್ಥಿಗಳು ಒಬ್ಬೊಬ್ಬರಾಗೆ ಬಂದು ತಮ್ಮ ಆಧಾರ್ ಕಾರ್ಡ್ಗಳನ್ನು ತೋರಿಸಿ ಬೂತ್ ಒಳಗೆ ಹೋಗಿ ತಮ್ಮ ಅಮೂಲ್ಯ ಮತವನ್ನು ಚಲಾಯಿಸ್ತಾರು. ನಾವು ಶಿಕ್ಷಕರು ಏನು ಮಾಡಿದ್ವಿ ಅಂದ್ರೆ ನಮ್ಗೆ ಯಾವ ಅಭ್ಯರ್ಥಿ ಇಷ್ಟ ಆಗ್ತಾರಲ್ಲ ಅವ್ರಿಗೆ ಏನು ಮಾಡಿದ್ವಿ, ಮತವನ್ನು ಹಾಕಿದೆವು. ನಮ್ಮ ಚುನಾವಣಾ ಅಭ್ಯರ್ಥಿಗಳು ಸಹ ಮತವನ್ನು ಚಲಾಯಿಸಿದ್ರು. ಇನ್ನು ನಮ್ಮ ಚುನಾವಣೆಯಲ್ಲಿ ಗೆದ್ದಂತಹ ಅಭ್ಯರ್ಥಿ ಯಾರಂದ್ರೆ ಬಲ್ಬ್ ಚಿಹ್ನೆ ಉಳ್ಳಂತಹ ಜಯದತ್.